ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟಿಂದ ಪ್ರೊ ಕಬಡ್ಡಿ ಅಭಿಮಾನಿಗಳಿಗೆ ಮತ್ತು ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ ನಿರಾಶೆ ಉಂಟಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಒಂದು ತರಹ ಮೋಸನೇ ಅಂತಲೇ ಹೇಳ್ಬೋದು. ಸೊ ಅದು ಏನು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಬರೋಣ. ಸೊ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿಬಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ವಿಡಿಯೋಗೆ ಪ್ಲೀಸ್ ಒಂದು ಲೈಕನ್ನು ಕೊಡಿ. ನಿಮ್ಮ ಒಂದು ಲೈಕೆ ನಮಗೆ ಮೋಟಿವೇಶನ್ ಆಗುತ್ತೆ. ನಿಮ್ಮ ಮತ್ತು ನೀವು ಯಾವ ಒಂದು ಪ್ಲೇಯರ್ನ ಅಭಿಮಾನಿ ಮತ್ತು ಒಂದು ಯಾವ ಒಂದು ಟೀಮ್ನ ಅಭಿಮಾನಿ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ತಾ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ನಿಂದ ಆಗಿರುವಂಥ ಒಂದು ನಿರಾಶೆಯ ಸಂಗತಿ ಏನು ಮತ್ತು ಯಾವ ಯಾವ ಥರ ಆಗಿದೆ ಅಂತ ನೋಡೋದಾದರೆ, ನೀವು ನೋಡಿರೋ ಹಾಗೆ ಪ್ರತಿ ವರ್ಷವೂ ಸಹ ಪ್ರತಿಯೊಂದು ಟೀಮ್ಗಳು ಎರಡೆರಡು ಮ್ಯಾಚಸ್ಗಳನ್ನು ಒಂದೊಂದು ಟೀಮ್ನ ವಿರುದ್ಧ ಆಡ್ತಾಯಿದ್ವು. ಸೊ ಇವಾಗ ಕೆಲವಷ್ಟು ಟೀಮ್ಗಳ ಜೊತೆ ಜೊತೆ ಮಾತ್ರ ಎರಡೆರಡು ಮ್ಯಾಚಸ್ಗಳನ್ನು ಹಾಕಿದ್ದಾರೆ. ಇನ್ನು ಕೆಲವು ಟೀಮ್ಗಳ ಜೊತೆ ಸಿಂಗಲ್ ಸಿಂಗಲ್ ಮ್ಯಾಚಸ್ಗಳು ಇರುತ್ತೆ. ಸೊ ನೀವು ಪ್ರತಿ ವರ್ಷ ನೋಡಿದಾದರೆ ಇಪ್ಪತ್ತೆರಡು ಮ್ಯಾಚಸ್ಗಳನ್ನು ಟೋಟಲ್ ಒಂದು ಟೀಮ್ ಆಡಬೇಕಾಗಿತ್ತು. ಸೊ ಇವಾಗ ಹದಿನೆಂಟು ಮ್ಯಾಚಸ್ಗಳನ್ನು ಮಾತ್ರ ಇವಾಗ ಏರ್ಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹದಿನೆಂಟು ಮ್ಯಾಚಸ್ಗಳಲ್ಲಿ ಯಾವ ಯಾವ ತಂಡದ ವಿರುದ್ಧ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಎರಡೆರಡು ಮ್ಯಾಚಸ್ಗಳನ್ನು ಆಡುತ್ತೆ ಅಂತ ನೋಡೋದಾದರೆ, ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಎರಡು ಮ್ಯಾಚಸ್ಗಳನ್ನು ಆಡುತ್ತೆ, ಪುಣೇರಿ ಪಲ್ಟನ್ ವಿರುದ್ಧ ಎರಡು ಮ್ಯಾಚಸ್ಗಳನ್ನು ಆಡುತ್ತೆ, ಮತ್ತು ದಬಾಂಗ್ ದೆಹಲಿ ವಿರುದ್ಧ ಎರಡು ಮ್ಯಾಚಸ್ಗಳನ್ನು ಆಡುತ್ತೆ, ಆಮೇಲೆ ಪಟ್ನಾ ಪೈರೇಟ್ಸ್ ವಿರುದ್ಧ ಎರಡು ಮ್ಯಾಚಸ್ಗಳನ್ನು ಆಡುತ್ತೆ, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಎರಡು ಮ್ಯಾಚಸ್ಗಳನ್ನು ಆಡುತ್ತೆ, ಆಮೇಲೆ ತಮಿಳ್ ತಲೈವಾಸ್ ವಿರುದ್ಧ ಎರಡು ಮ್ಯಾಚಸ್ಗಳನ್ನು ಆಡುತ್ತೆ, ಗುಜರಾತ್ ಜೈಂಟ್ಸ್ ವಿರುದ್ಧ ಎರಡು ಮ್ಯಾಚಸ್ಗಳನ್ನು ಆಡುತ್ತೆ. ಇದನ್ನು ಹೊರತುಪಡಿಸಿದರೆ ಯು ಪಿ ಯೋಧ ವಿರುದ್ಧ ಒಂದು ಪಂದ್ಯ, ತೆಲುಗು ಟೈಟನ್ಸ್ ವಿರುದ್ಧ ಒಂದು ಪಂದ್ಯ, ಹರಿಯಾಣ ಸ್ಟೀಲರ್ಸ್ ವಿರುದ್ಧ ಒಂದು ಪಂದ್ಯ, ಆಮೇಲೆ ಯು ಮುಂಬಾ ವಿರುದ್ಧ ಒಂದು ಪಂದ್ಯವನ್ನು ಇದು ಮಾಡಿದ್ದಾರೆ. ಸೊ ಇವಾಗ ಏನು ಒಂದೊಂದು ಟೀಮ್ಗಳ ಜೊತೆ ಆಡ್ತಾರೆ ಅದರ ಆಡ್ತಾರಲ್ವ, ಸೊ ಆ ಒಂದು ಟೀಮ್ಗಳ ವಿರುದ್ಧ ಸೋಲನ್ನು ಅನುಭವಿಸಿದರೆ ಸೋಲನ್ನು ಅನುಭವಿಸ್ಬಾರ್ದು ಅಂತ ಎಲ್ಲ ಅಭಿಮಾನಿಗಳ ಆಶಯ ಮತ್ತು ನಮ್ಮ ಆಶಯ ಕೂಡ. ಆದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಸೋಲನ್ನು ಅನುಭವಿಸಿದರೆ ಒಂದು ರಿವೆಂಜ್ ತಗೊಳ್ಳೋಕ್ಕೆ ಒಂದು ಚಾನ್ಸ್ ಇರ್ತಿತ್ತು. ಸೊ ಇವಾಗ ಆ ಚಾನ್ಸ್ ಮಿಸ್ ಆಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪ್ರೊ ಕಬಡ್ಡಿ ಮ್ಯಾನೇಜ್ಮೆಂಟ್ನಿಂದ ಬುಲ್ಸ್ ಅಭಿಮಾನಿಗಳಿಗಾಗಿರ್ಬೋದು ಮತ್ತು ಪ್ರೊ ಕಬಡ್ಡಿ ಮ್ಯಾ ಒಂದು ಅಭಿಮಾನಿಗಳಿಗೆ ನಿರಾಶೆ ಉಂಟಾಗಿದೆ ಅಂತ ಹೇಳ್ಬೋದು.